ನಿಮ್ಮ ಪ್ರಶ್ನೆಗಳು ಯಾವುದೇ ಇದ್ರು ಕೂಡ ಚಾಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು, ಯೂಟ್ಯೂಬ್ ನಲ್ಲಿರೋರು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೋದು, ಹ್ಯಾಂಡ್ಸ್ ರೈಸ್ ಮಾಡ್ಬೋದು. ನಮ್ಮ ಟೀಮ್ನವರು ಅನ್ಮ್ಯೂಟ್ ಮಾಡೋಕೆ ಅವಕಾಶ ಮಾಡ್ತಾರೆ. ಪರಿಚಯ ಮಾಡ್ಕೊಂಡು ನಿಮ್ಮ ಪ್ರಶ್ನೆಯನ್ನ ಚಿಕ್ಕದಾಗಿ ಕೇಳಿ. ಯಾರು ಪ್ರಶ್ನೆ ಇದೆಯಾ?
ಸರ್ ನಮಸ್ಕಾರ ಸರ್. ಸರ್, ಇವತ್ತು ನೀವು ಕ್ಲಾಸ್ ಹೇಳ್ತಿರ್ಬೇಕಾದ್ರೆ ಅಹಂಕಾರನೇ ಬಿಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರಿ. ಬಟ್ ಮೊನ್ನೆ ಕ್ಲಾಸ್ ಹೇಳ್ತಿರ್ಬೇಕಾದ್ರೆ ಆ ದೇವತೆಗಳಿಗೂ ಒಂದು ಅಹಂ ಅನ್ನೋದು ಇರುತ್ತೆ, ಅಲ್ಲಿನೂ ಅಹಂ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳಿ. ಸೊ ಅದು ಯಾವಾಗ ಬಿಡ್ಬೇಕು ಸರ್ ಅಹಂಕಾರನ? ಆತ್ಮದಿಂದ ಅಹಂಕಾರ ಯಾವಾಗ ಹೋಗ್ಲಿಕ್ಕೆ ಸಾಧ್ಯ? ಏನ್ ಸಾಧನೆ ಅದಕ್ಕೆ ನಾವ್ ಮಾಡ್ಬೇಕು ಅಂತ?
Very good question. ನಾನು ಇವತ್ತು ಇದನ್ನ ಬರ್ಕೊಂಡಿದ್ದೆ, ಬಟ್ ಇದನ್ನ ಒಂದನ್ನು ತಗೊಂಡ್ರೆ ನಾನು 10 ತಗೋಬೇಕಾಗತ್ತೆ ಅಂತ ಅನ್ಕೊಂಡು ನಾವು ಇದನ್ನ ತಗೊಳ್ಳಿಲ್ಲ, ಇನ್ನೊಂದ್ ಕಡೆ ತಗೊಳ್ತೀನಿ. ಅಹಂಕಾರ ಅನ್ನುವಂಥದ್ದು ದೇವತೆಗಳಿಗೂ ಕೂಡ ಇರುವಂಥದ್ದು. ಅದಕ್ಕೆ ನಾನು ಒಂದು ದಿನ ಹೇಳಿದ್ದು, ದೇವತೆಗಳೆಲ್ಲರೂ ಕೂಡ ಮುಕ್ತರು ಅಂತ ಭಾವಿಸ್ಬೇಡಿ. ದೇವತೆಗಳೆಲ್ಲರೂ ಕೂಡ ಮುಕ್ತರಲ್ಲ. ದೇವತೆಗಳಲ್ಲಿ ಮುಕ್ತರೂ ಇದ್ದಾರೆ, ದೇವತೆಗಳಲ್ಲಿ ಮುಕ್ತರಿಲ್ಲದಿದ್ದವರು ಇದ್ದಾರೆ. ಆ ಜ್ಞಾನವನ್ನ ಪಡೆದೇ ಹೋದ್ರೆ ದೇವತೆಗಳು ಭೂಮಿಗೆ ಬರಲೇಬೇಕು. ಹಾಗಾಗಿ ದೇವತೆಗಳಲ್ಲೂ ಅಹಂಕಾರ, ಗರ್ವ ಇದ್ದೇ ಇದೆ. ಇದ್ದೇ ಇದೆ ಅಂದ್ರೆ ಯಾವ ದೇವತೆಗಳಲ್ಲಿ ಜ್ಞಾನ ಆಗಿಲ್ವೋ ಅವರಲ್ಲಿ, ಹಾಗೆ ಮನುಷ್ಯರಲ್ಲೂ ಕೂಡ ಇದ್ದೇ ಇದೆ. ಹಾಗಾಗಿ ಮೊಟ್ಟ ಮೊದಲು ನಾವು ತಿಳಿಬೇಕಾದ್ರು, ನಾನ್ ದೇವತೆ ಆಗ್ಬೇಕು ಅಂತ ಇಷ್ಟಪಡ್ಬೇಕಾಗಿಲ್ಲ, ಯಾಕಂದ್ರೆ ಅಲ್ಲಿ ಹೋದ್ರು ಇದೇ ಅಹಂಕಾರ ಬರುತ್ತೆ. ಮೊಟ್ಟ ಮೊದಲು ಅದನ್ನ ತೆಗೆದು ಹಾಕೋದು. ಎರಡನೇದು, ಈ ಅಹಂಕಾರವನ್ನ ನಾಶ ಮಾಡೋದು ಅಂತ. ಅಹಂಕಾರವನ್ನ ನಾಶ ಮಾಡ್ಬೇಕಾಗಿಲ್ಲ, ಅಹಂಕಾರವನ್ನ ನಾನು ಫಾಲ್ಸಿಫೈ ಮಾಡ್ಬೇಕು, ನೆಗೇಟ್ ಮಾಡ್ಬೇಕು. ಅಂದ್ರೆ ಅದನ್ನ ಒಂದು ಬಾಧೆ ಮಾಡ್ಬೇಕು, ಅಂದ್ರೆ ಅದರಿಂದ ನನಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಮಾಡಿದ್ರೆ ಆಯ್ತು. ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, 100ಕ್ಕೆ 100 ನಾಶ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಯಾರಿಗೂ ಆಗೋದಿಲ್ಲ. ಒಬ್ಬರಿಗೆ ಊಟ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಹೇಳ್ತಾ ಇದ್ದೀನಿ ಅಂತ ಬರುತ್ತೆ, ಊಟ ಮಾಡ್ಬೇಕು ಅಂದ್ರೆ ನನಗೆ ಹಸಿವು ಅಂತ ಬರುತ್ತೆ. ಸೊ ಇದೆಲ್ಲ ಬಂದ್ರೆ ತೊಂದರೆ ಇಲ್ಲ, ಯಾಕೆಂದ್ರೆ ಅದು ನನ್ನ ಆತ್ಮಜ್ಞಾನಕ್ಕೆ ಯಾವುದೇ ರೀತಿಯ ಧಕ್ಕೆ ಬರಲ್ಲ, ಬರ್ಸೋದಿಲ್ಲ. ಹಾಗಾಗಿ ಈ ಅಹಂಕಾರದ ಸತ್ಯವನ್ನ, ಈ ಅಹಂಕಾರ ನಿಜವಾಗ್ಲೂ ಇದೆಯಾ, ಅಹಂಕಾರದ ಸತ್ಯ ಏನು ಅನ್ನೋದನ್ನ ತಿಳಿದಾಗ, ಈ ಒಂದು ಆತ್ಮಜ್ಞಾನದ ಮೂಲಕ ತಿಳಿದಾಗ, ನಾನು ಅಂತ ಇವತ್ತು ನಾನು ಯಾವ್ದನ್ನು ಕರಿತಾ ಇದ್ದೀನಿ, ಅಹಂಕಾರ ಅಂದಾಗ ನನ್ನ ಒಂದು ರೂಪಕ್ಕೆ, ನನ್ನ ಒಂದು ವಯಸ್ಸಿಗೆ, ನನ್ನ ಹತ್ರ ಇರುವಂತಹ ಹಣಕ್ಕೆ, ನನ್ನ ಹತ್ರ ಇರುವಂತಹ ಜನಕ್ಕೆ ನಾನು ಇವತ್ತು ಮಾರು ಹೋಗಿ ನಾನು ಅಂತ ಇದ್ದೀನಿ. ಆದ್ರೆ ನಿಜವಾಗೂ ನಾನು ಯಾರು ಅಂತ ಗೊತ್ತಾದಾಗ, ನಾನು ದೇಹೇಂದ್ರಿಯ ಮನೋಬುದ್ಧಿಗಳಿಗೂ ಕೂಡ ಸಾಕ್ಷಿಯಾಗಿರುವಂತಹ ಚೈತನ್ಯ ಅಂತ ತಗೊಂಡಾಗ ಯಾವುದೇ ಅಹಂಕಾರ ಇರೋದಿಲ್ಲ. ಆದರೆ ಇದು ಮೊದಲನೇ ಹಂತ ಅಲ್ಲ, ಕೊನೆಯ ಹಂತ. ಅಹಂಕಾರನ ಬಂದಾಗ ನಾವ್ ಏನ್ ಮಾಡೋದು? ನನ್ನಲ್ಲಿ ಇರುವಂತಹ ಯೌವನ ಭಗವಂತನ ಕೃಪೆ, ನನ್ನಲ್ಲಿರುವಂತಹ ಧನ ಭಗವಂತನ ಕೃಪೆ, ನನಗೆ ಇಷ್ಟೊಂದು ಜನ ಹಿಂದೆ ಬಂದಿದ್ದಾರೆ ಅಂದ್ರೆ ಭಗವಂತನ ಕೃಪೆ. ಇದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋದು, ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವವ.
ಅಂದ್ರೆ ಎಲ್ಲೆಲ್ಲಿ ನೀನು ಯಾವುದೇ ಒಂದು ವಿಭೂತಿಯನ್ನ, ಯಾವುದೇ ಒಂದು ಹೆಚ್ಚುಗಾರಿಕೆಯನ್ನ ಕಾಣ್ತೀಯೋ ಅದೆಲ್ಲವೂ ಕೂಡ ಪರಮಾತ್ಮನ ಕೃಪೆಯೇ, ಪರಮಾತ್ಮನ ಅಂಶವೇ, ಪರಮಾತ್ಮನ ವಿಭೂತಿಯೇ ಅಂತ ತಿಳಿ. ಅವಾಗ ನಿನ್ನಲ್ಲಿ ಗರ್ವ ಕಡಿಮೆ ಆಗತ್ತೆ, ಅಹಂಕಾರ ಕಡಿಮೆ ಆಗತ್ತೆ. ಯಾರೋ ಒಬ್ರಲ್ಲಿ ನಾವು ನೋಡಿದಾಗ ಅಲ್ಲಿ ಅಸೂಯೆ ಬರೋಕ್ಕಿಂತ ಪರಮಾತ್ಮನ ಒಂದು ಆವಿರ್ಭಾವ ಅಂತ ನನ್ನಲ್ಲೇ ಬಂದ್ರು ಕೂಡ ನನಗ್ಯಾರು ಇವತ್ತು ಓ ನೀವ್ ಎಂಥ ಚೆನ್ನಾಗಿ ಭಾಷಣವನ್ನ ಮಾಡಿದ್ರಿ ಅಂತ ಅಂದ್ರೆ ಇದು ಪರಮಾತ್ಮನ ಕೃಪೆ. ಈ ರೀತಿಯಲ್ಲಿ ಮಾಡಿದಾಗ ಅಹಂಕಾರ ಕಡಿಮೆ ಆಗತ್ತೆ, ಗರ್ವ ಕಡಿಮೆ ಆಗತ್ತೆ. ಇದೆಲ್ಲ ಪ್ರಾಕ್ಟೀಸಸ್, ಈ ಒಂದು ಭಾವನೆ ಇದೆಲ್ಲ ಪ್ರಾಕ್ಟೀಸಸ್. ಆದ್ರೆ ಕೊನೆಗೆ ಆತ್ಮಜ್ಞಾನ ಗೊತ್ತಾದಾಗ ಅಹಂಕಾರದ ಒಂದು ಸತ್ಯ ತಿಳಿಯುತ್ತೆ. ಇದೊಂದು ಸತ್ಯ ಇಲ್ಲದಂತಹ ಹುರುಳು, ಸುಳ್ಳು ಅನ್ನುವಂಥದ್ದು ಆಗ ಪರಿಪೂರ್ಣವಾಗಿ ಮಿಥ್ಯೆಯಾಗತ್ತೆ. ಅಲ್ಲಿಯವರೆಗೂ ಈ ರೀತಿಯ ಪ್ರಾಕ್ಟೀಸಸ್ ಗಳನ್ನ ಮಾಡೋದು ಉಪಯೋಗ. ಹಾಗಾಗಿ ಅಹಂಕಾರವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮೊದಲು ಪ್ರಾಕ್ಟೀಸಸ್ ಮಾಡಿ, ಆಮೇಲೆ ಅಹಂಕಾರದ ಸತ್ಯವನ್ನ ತಿಳಿಲಿಕ್ಕೆ ಆತ್ಮಜ್ಞಾನವನ್ನ ಪಡೆಯುವಂಥದ್ದು.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಇವತ್ತಿನ ಶ್ಲೋಕದಲ್ಲಿ ಮೂರನೇ ಲೈನು ಮಾಯಾಮಯಮಿದಂ ಅಖಿಲಂ, ನೆಕ್ಸ್ಟ್ ವರ್ಡ್
ಹಿತ್ವಾ ಅಂತ, ಇನ್ನೊಂದು ಕಡೆ ಬುದ್ಧ್ವಾ ಅಂತ ಕೂಡ ಇದೆ. ಎರಡು ಪಾಠ ಇದೆ, ಪಾಠ ಭೇದ ಇದೆ.
ಅದು ಬುದ್ಧ್ವಾ ತಗೋಬೇಕಾ ಹಿತ್ವಾ ತಗೋಬೇಕಾ?
ಎರಡರಲ್ಲಿ ಯಾವ್ದು ತಗೊಂಡು, ಬುದ್ಧ್ವಾ ಅಂದ್ರೆ ಅಗೇನ್ ತಿಳ್ಕೊಳ್ಳೋದು ಅಂತ, ಬುದ್ಧ್ವಾ ಅಂದ್ರೆ ಬುದ್ಧಿಯಲ್ಲಿ ತಿಳಿಯೋದು, ಹಿತ್ವಾ ಅಂದ್ರೆ ಗಿವ್ ಅಪ್ ಅನ್ನೋದು. ಹಿತ್ವಾ ತಗೊಂಡ್ರೆ ಮೇಲಿಂದಕ್ಕೆ, ಬುದ್ಧ್ವಾ ತಗೊಂಡ್ರೆ ಮುಂದಿಂದಕ್ಕೆ. ಸೊ ಯಾವ್ದು ತಗೊಂಡ್ರು ತೊಂದರೆ ಇಲ್ಲ.
Okay, thank you. Uninterrupted peace supply ಅಂತೂ ತುಂಬಾ ಸೂಪರ್ ಆಗಿದೆ.
ಧನ್ಯವಾದ. ಅದನ್ನ ಕೇಳಿರೋದು ಅದನ್ನೇ ಪ್ರಶ್ನೆ ಅಂತ ತಗೊಳ್ತೀನಿ ಸುಮ್ಮನೆ. ಉದಾಹರಣೆಗೆ ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ ಅಥವಾ ಪೀಸ್ ಸಪ್ಲೈ ಅಂತಂದ್ರೆ ಹೇಗೆ ಅಂದ್ರೆ, ನಾವೆಲ್ಲರೂ ಇವತ್ತು ಕಾವೇರಿ ನೀರಿಗಾಗಿ ಬೆಂಗಳೂರಿನಲ್ಲಿರೋರು 2 ದಿನಕ್ಕೊಂದ್ಸರಿ, 3 ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಬರೋದನ್ನ ಕಾಯ್ತಾ ಇರ್ತೀವಿ. ಅಪ್ಪಿ ತಪ್ಪಿ ಒಂದು ಸರಿ ಬರ್ಲಿಲ್ಲ ಅಂದ್ರೆ ಮನೆಯಲ್ಲಿ ಸ್ನಾನ ಮಾಡ್ಲಿಕ್ಕಾಗ್ಲಿ ಕುಡಿಯೋದಕ್ಕಾಗ್ಲಿ ನೀರ್ ಕಷ್ಟ. ಅದಕ್ಕಾಗಿ ನಾವೇನ್ ಮಾಡ್ತೀವಿ, ಬೋರ್ವೆಲ್ ಕೊರೆಸ್ತೀವಿ. ಕಾವೇರಿ ನೀರ್ ಬಂದ್ರೆ ಕಾವೇರಿ ನೀರು ಉಪಯೋಗಿಸ್ತೀವಿ, ಖುಷಿಯಾಗಿರ್ತೀವಿ. ಆದ್ರೆ ಕಾವೇರಿ ನೀರ್ ಬರ್ಲಿಲ್ಲ ಅಂದ ತಕ್ಷಣ ನಮ್ ಜೀವನ ನಿಂತ ಹೋಗಲ್ಲ, ಬೋರ್ವೆಲ್ ನೀರನ್ನ ಉಪಯೋಗಿಸಿ ನೆಮ್ಮದಿಯಾಗಿರ್ತೀವಿ. ಹಾಗೆ ನಮ್ಗೆ ಜನ ಬರ್ಲಿ, ಧನ ಬರ್ಲಿ, ಯೌವನ ಬರ್ಲಿ, ಇನ್ನೇನೇನ್ ಬೇಕೋ ಎಲ್ಲವೂ ಬರ್ಲಿ, ಇದ್ರೆ ಖುಷಿಯಾಗಿರಿ, ನೋ ಇಶ್ಯೂಸ್. ಆದ್ರೆ ಇಲ್ಲದೆ ಇದ್ದಾಗ ಆ ಬೋರ್ವೆಲ್ನ ರೀತಿ ಹೃದಯಾಂತರಾಳದಲ್ಲಿರುವಂತಹ ಆತ್ಮ ಚೈತನ್ಯದ ಆನಂದವನ್ನ ಸವಿತ ಸದಾ ಖುಷಿಯಾಗಿದ್ರೆ ಆಯ್ತು. ಸೊ ಇದು Uninterrupted Peace Supply. ಧನ್ಯವಾದ.
ನಮಸ್ಕಾರ ಪ್ರಮೋದ್.
ಹಾ, ನಮಸ್ಕಾರ.
ಅದೇ ಯೂಟ್ಯೂಬ್ ಅಲ್ಲಿ ನರಸಿಂಹಮೂರ್ತಿ ಅವ್ರು ಕೇಳ್ತಾ ಇದ್ದಾರೆ, ಆಸೆ ಅಂದ್ರೆ ವಿದ್ಯೆಯ ಮೋಹ, ಇದು ಮೋಕ್ಷಕ್ಕೆ ಸಾಧನೆ ಅಲ್ಲವೇ ಅಂತ ಕೇಳ್ತಾ ಇದ್ದಾರೆ.
ಹಾ, ಆಸೆ ಅಂದ್ರೆ
ನೀವು ಆಸೆಯೇ ಮೋಕ್ಷದ ಸಾಧನೆ ಅಲ್ಲವೇ, ಆಸೆ ಅಂದ್ರೆ ವಿದ್ಯೆಯ ಮೋಹ ಅಂತ ಹೇಳ್ತಿದ್ದಾರೆ.
ವೆರಿ ಗುಡ್ ಕ್ವೆಶ್ಚನ್, ತುಂಬಾ ಒಳ್ಳೆ ಪ್ರಶ್ನೆ ನರಸಿಂಹಮೂರ್ತಿ ಅವ್ರು ಕೇಳಿರುವಂತದ್ದು. ನಾವು ಎಲ್ಲವೂ ಕೂಡ ಮೊನ್ನೆಯಿಂದ ನೋಡ್ತಾ ಇದ್ದಾಗ ಆಸೆಯನ್ನ ಕಡಿಮೆ ಮಾಡ್ಕೋಬೇಕು, ಆಸೆಯನ್ನ ಕಡಿಮೆ ಮಾಡ್ಕೋಬೇಕು ಅಂತ ನೋಡ್ತಾ ಇದೀವಿ. ಆದ್ರೆ ಅವ್ರ ಪ್ರಶ್ನೆ ಕೇಳ್ತಾರೆ, ಮೋಕ್ಷದ ಆಸೆಯು ಕೂಡ ಆಸೆಯೇ ಅಲ್ಲವೇ? Definitely yes, definitely yes. ಆದರೆ ಇದು ನಮ್ಮನ್ನ ಸಿಲುಕ್ ಹಾಕ್ಸೋದಿಲ್ಲ, ಇದು ನಮ್ಮನ್ನ ಬಿಡಿಸುತ್ತೆ. ಹೇಗೆ ಅಂತಂದ್ರೆ, ನಿಮಗೆ ಚೆನ್ನಾಗಿ ಊಟ ಮಾಡಿರ್ತೀರ, ಹೊಟ್ಟೆ ಬಿರಿಯೋ ಅಷ್ಟು ಊಟ ಮಾಡಿರ್ತೀರ, ಗಂಟಲಿನ ತುದಿಯವರೆಗೆ ಊಟ ಮಾಡಿರ್ತೀರ. ಈಗ ಹೊಟ್ಟೆ ಭಾರ ಆಗಿದೆ, ಆಗೇನ್ ಮಾಡ್ತೀವಿ?
ನಾವು ಇನ್ನೊಂದು ಗುಳಿಗೆಯನ್ನು ಶುಂಠಿಯನ್ನು ಸೇವಿಸ್ತೀವಿ. ಮತ್ತೆ ಹೊಟ್ಟೆಗೆ ಹಾಕ್ತಾ ಇದ್ದೀರಾ? ಹೌದು, ಮತ್ತೆ ಹೊಟ್ಟೆಗೆ ಹಾಕ್ತಾ ಇದ್ದೀನಿ. ಆದ್ರೆ ಏನ್ ಮಾಡುತ್ತೆ ಇದು? ನನ್ನ ಹೊಟ್ಟೆ ಭಾರವನ್ನ ಕಡಿಮೆ ಮಾಡುತ್ತೆ. ಹಾಗೆ ಇಲ್ಲೂ ಕೂಡ ನಾವು ಬೇರೆ ಎಲ್ಲ ಆಸೆಗಳನ್ನ, ಧರ್ಮ ಅರ್ಥ ಕಾಮದ ಆಸೆಯನ್ನ ಮೀರಿಸ್ಲಿಕ್ಕೋಸ್ಕರ ಅಥವಾ ಅದರಿಂದ ಒಂದು ರೀತಿಯಲ್ಲಿ ಮೀರಿ ಹೋಗೋದಕ್ಕೋಸ್ಕರ ಯಾವ್ದನ್ನ ತಗೊಳ್ತೀವಿ ಅಂದ್ರೆ ಮೋಕ್ಷದ ಆಸೆಯನ್ನು ತಗೊಳ್ತೀವಿ. ಅದನ್ನೇ ನಾವು ನೋಡಿದ್ದು ಮುಮುಕ್ಷುತ್ವ ಅಂತ. ಮೋಕ್ಷೋ ಮೇ ಭೂಯಾದಿತಿ ಇಚ್ಛಾ, ತೀವ್ರ ಇಚ್ಛಾ, ಮೋಕ್ಷವೇ ನನಗ್ ಬೇಕು ಅನ್ನುವಂಥ ಇಚ್ಛೆಯನ್ನ ಇಟ್ಕೊಳ್ಬೇಕಾದ್ರೆ ಮೊದಲು. ಹೀಗೆ ಮಾಡ್ತಾ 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 ಧರ್ಮಾರ್ಥ ಕಾಮಗಳ ಇಚ್ಛೆ ಹೋಗುತ್ತೆ. ಕೊನೆಗೆ ಮೋಕ್ಷ ಗೊತ್ತಾದಾಗ ಆಗತ್ತೆ ನಿಮ್ಗೆ, ಯಾಕೆ ಈ ಇಚ್ಛೆ ಇಟ್ಕೊಳ್ಬೇಕಾಗಿತ್ತು, ನನ್ನ ಸ್ವರೂಪವೇ ಅಲ್ವಾ ಇದು ಅಂತ ಗೊತ್ತಾಗತ್ತೆ. ಆಗ ಇನ್ ಯಾವುದೇ ಇಚ್ಛೆ ಇರೋದಿಲ್ಲ ನನಗೆ. ಆಮೇಲೆ ಜೀವನ್ ಮುಕ್ತಿ ಆದ್ಮೇಲೆ, ಓ ಜೀವನ್ ಮುಕ್ತಿ ಆದ್ಮೇಲೆ ನನಗೆ ಇನ್ನೇನೋ ಆಸೆ ಇರುತ್ತೆ, ಯಾವ ಆಸೆಯೂ ಇರುತ್ತೆ, ಇದ್ದರೂ ಗ್ರೇಟ್, ಇಲ್ಲದಿದ್ದರೂ ಗ್ರೇಟ್. ಹಾಗಾಗೋದ್ರಿಂದ ಒಂದು ಆಸೆಯನ್ನು ಹೊಡೆದು ಹಾಕ್ಲಿಕ್ಕೆ ಇನ್ನೊಂದು ಆಸೆ, ನಾನು ನಿನ್ನೆ ಹೇಳಿದ ಹಾಗೆ ಒಂದು ಮುಳ್ಳನ್ನ ತೆಗಿಲಿಕ್ಕೆ ಇನ್ನೊಂದು ಮುಳ್ಳು ಹೇಗೋ ಹಾಗೆ ಬೇರೆ ಎಲ್ಲ ಆಸೆಯನ್ನ ತೊಳೆದು ಹಾಕ್ಲಿಕ್ಕೆ ಈ ಒಂದು ಮೋಕ್ಷದ ಆಸೆಯನ್ನ ತಗೊಳ್ತೀವಿ. ಆಮೇಲೆ ಸ್ವರೂಪವನ್ನ ತಿಳಿದ ಮೇಲೆ, ಮೋಕ್ಷ ಅಂದ್ರೆ ಸತ್ತ ಮೇಲಲ್ಲ, ಬದುಕಿದ ಮೇಲೆ, ಬದುಕಿದ್ದಾಗ್ಲೇ ಅಂತ ಗೊತ್ತಾದಾಗ, ಮೋಕ್ಷದ ಸ್ವರೂಪ ತಿಳಿದಾಗ ಆ ಒಂದು ಇದನ್ನು ತೆಗೆದಿಟ್ಟು ಪರಿಪೂರ್ಣರಾಗಿ ನಮ್ಮ ಪಾಡಾಗ ನಾವಿರ್ತೀವಿ. ಸೊ ಹಾಗಾಗಿ ವೆರಿ ಗುಡ್ ಕ್ವೆಶ್ಚನ್. ಆದ್ರೆ ಇನಿಷಿಯಲಿ ಮೋಕ್ಷದ ಇಚ್ಛೆ ಇಟ್ಕೊಳ್ಳೇಬೇಕು, ಇಟ್ಕೊಳ್ಳದೆ ಹೋದ್ರೆ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ.
ನಮಸ್ತೆ. ಚಾಟ್ ಲಾಗ್ ಅಲ್ಲಿ ಒಂದು ಪ್ರಶ್ನೆ ಇದೆ ಪ್ರತಿಮಾ ಆನಂದ್ ಅವರಿಂದ.
ನಮಸ್ತೆ.
How can they attain the place of devata without getting rid of pride? Isn't that the basic quality for atmajnana ಅಂತ ಕೇಳ್ತಾ ಇದ್ದಾರೆ.
Very good question. ಆತ್ಮಜ್ಞಾನಕ್ಕೆ basic quality pride ಅಥವಾ ಸಾರಿ ಇರಾಡಿಕೇಶನ್ ಆಫ್ ಪ್ರೈಡ್, ಗರ್ವ ಭಂಗ ಅಥವಾ ಗರ್ವವಿಲ್ಲದೆ ಇರುವಂತದ್ದು ಆತ್ಮಜ್ಞಾನಕ್ಕೆ ಒಂದು ಬೇಕೇ ಆಗಿರುವಂತಹ ಒಂದು ಸಹಜವಾದಂತಹ ಒಂದು ವ್ಯಾಲ್ಯೂ. ಇದನ್ನೇ ಕೃಷ್ಣ 13ನೇ ಅಧ್ಯಾಯದಲ್ಲಿ ಮೊಟ್ಟ ಮೊದಲ ಗುಣವನ್ನ ಹೇಳುವಾಗ ಅಮಾನಿತ್ವಂ ಅದಂಭಿತ್ವಂ ಅಂತ ಹೇಳ್ತಾರೆ. ಅಮಾನಿತ್ವಂ ಅದಂಭಿತ್ವಂ ಅಂದ್ರೆ ಈ ಗರ್ವ ಇರಬಾರ್ದು ಅನ್ನೋದೇ ಮುಖ್ಯವಾಗಿರುವಂಥದ್ದು. ಹಾಗಾದ್ರೆ ಜ್ಞಾನಕ್ಕೆ ಬೇಕಾಗಿರುವಂತಹ ಮುಖ್ಯ ಗುಣ ಯಾವುದು ಅಂದ್ರೆ ಗರ್ವಹೀನತೆ, ಅಹಂಕಾರ ಕಡಿಮೆ ಇರುವಂತದ್ದು, ವಿನಯ ಇರುವಂಥದ್ದು ಅಂತ. ಆದ್ರೆ ದೇವತೆ ಆಗ್ಲಿಕ್ಕೆ ಅದಲ್ಲ ಇರೋದು. ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಬೇಕಾಗಿರೋದು ಪುಣ್ಯ, ಪುಣ್ಯಕ್ಕೆ ಬೇಕಾಗಿರುವಂಥದ್ದು ಕರ್ಮ. ನಾನು ಅವತ್ತೇ ಹೇಳಿದೆ, ಧರ್ಮಾಚರಣೆ, ಧರ್ಮಾಚರಣೆ ಕರ್ಮ, ಒಳ್ಳೆಯ ಸತ್ಕರ್ಮ ಗಿವ್ಸ್ ಪುಣ್ಯ, ಪುಣ್ಯ ಗಿವ್ಸ್ ಸುಖ. ಸೊ ಧರ್ಮಾಚರಣೆ, ಸತ್ಕರ್ಮ, ಪುಣ್ಯ, ಸುಖ. ಹಾಗಾಗಿ ನೀವು ಅತ್ಯಂತ ಹೆಚ್ಚು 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 ಒಳ್ಳೆಯ ಕರ್ಮಗಳನ್ನ ಮಾಡ್ತಾ, ಒಳ್ಳೊಳ್ಳೆ ಕರ್ಮಗಳನ್ನ ಅತ್ಯಂತ ಹೆಚ್ಚು ಮಾಡಿದ್ರೆ ಅತ್ಯಂತ ಹೆಚ್ಚು ಪುಣ್ಯ ಬರುತ್ತೆ. ನಿಮ್ಮ ಮನಸ್ಸಿನ ಒಂದು ಭಾವನೆ ಬೇಕಿರಲ್ಲ ಅಲ್ಲಿ. ಮನಸ್ಸಿನ ಭಾವನೆಯಲ್ಲಿ ನೀವು ಯಾವುದೇ ರೀತಿಯಲ್ಲಿ ಮಾಡಿರಿ, ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ. ಅದರ ಸಂಸ್ಕಾರ ಇರುತ್ತಲ್ಲ, ಹೋಗಲ್ಲ.
ಆ ಒಳ್ಳೆ ಕೆಲಸ ಮಾಡೋ ಗರ್ವದಿಂದ ಮಾಡಿದ್ರೆ ಮನಸ್ಸಿನ ಸಂಸ್ಕಾರ ಸ್ಟ್ಯಾಂಪ್ ಆಗಿರುತ್ತಲ್ಲ, ಆ ಸ್ಟ್ಯಾಂಪ್ ಹಾಗೆ ಉಳಿದಿರುತ್ತೆ, ಆದ್ರೆ ಪುಣ್ಯದ ಅಕೌಂಟ್ ಒಂದು ಮುಂದಕ್ಕೆ ಹೋಗಿರುತ್ತೆ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಒಳ್ಳೆ ಕೆಲಸವನ್ನ ಮಾಡ್ತಾ ಹೆಚ್ಚು ಹೆಚ್ಚು ಪುಣ್ಯಗಳನ್ನ ಗಳಿಸ್ತಾ ಹೆಚ್ಚು ಸುಖವನ್ನ ಗಳಿಸ್ಲಿಕ್ಕೆ ನಾನು ಒಂದಾ ದೇವಲೋಕಕ್ಕೆ ಹೋಗಿ ಪ್ರಜೆಯಾಗಿರ್ಬಹುದು, ಅಥವಾ ಅತೀ ಹೆಚ್ಚು, ಇವಾಗ ನಾವು ನಹುಷನ ಕತೆ ನೋಡಿದ ಹಾಗೆ ಅತೀ ಹೆಚ್ಚು ಪುಣ್ಯಗಳು, ನೂರಾರು ರಾಜಸೂಯ ಯಾಗಗಳನ್ನ ಮಾಡಿದಂಥವನು, ಅದರಿಂದ ಏನಾಗಿತ್ತು, ಅವನು ದೇವತೆಯೇ ಆಗುವಂಥದ್ದಾಯ್ತು. ಹಾಗಾಗಿ ದೇವತೆ ಆಗ್ಲಿಕ್ಕೆ ಪ್ರೀರಿಕ್ವಸೈಟ್ ಏನು ಅಂತಂದ್ರೆ ಪುಣ್ಯ. ಪುಣ್ಯ ಯಾವ್ದರಿಂದ ಬರುತ್ತೆ? ಕರ್ಮದಿಂದ ಬರುತ್ತೆ. ಆದ್ರಿಂದ ಅವನು ಕರ್ಮದಿಂದ ಪುಣ್ಯ ಗಳಿಸಿ ದೇವತೆಯೇನೋ ಆದ, ಆದ್ರೆ ಅದ್ರವರೆಗೂ ಮಾಡಿದಂತಹ ಮನಸ್ಸಿನಲ್ಲಿ ಇದ್ದಂತಹ, ಅಂದ್ರೆ ಮಾಡುವಾಗ ಇದ್ದಂತಹ ಭಾವಶುದ್ಧಿ ಆಗದೆ ಇರೋ ಕಾರಣ, ಚಿತ್ತಶುದ್ಧಿ ಆಗದೆ ಇರೋ ಕಾರಣ ಮನಸ್ಸಿನಲ್ಲಿ ಗರ್ವ ಇತ್ತು. ಆ ಗರ್ವ ಇದ್ದ ಕಾರಣ ಅವನು ದೇವತೆಯಾಗಿದ್ದವನು ಯಾರು ಆತ್ಮಜ್ಞಾನವನ್ನ ಪಡೆಯಬಹುದಾಗಿತ್ತೋ ಆ ಒಂದು ಗರ್ವವಿಲ್ಲದೆ ಇದ್ರೆ, ಆ ಗರ್ವ ಇದ್ದ ಕಾರಣ ದೇವತೆಯ ಆ ಒಂದು ಪದವಿಯಿಂದ ಪತನವಾಗಿ ಹಾವಾದ. ಹಾಗಾಗಿ ಕರ್ಮದಿಂದ ದೇವತೆ ಆಗ್ಬಹುದು, ಭಾವಶುದ್ಧಿಯಿಂದ ಜ್ಞಾನದ ಯೋಗ್ಯತೆ ಬರುತ್ತೆ. ಹಾಗಾಗಿ ನಾವು ಕರ್ಮವನ್ನೂ ಮಾಡಬೇಕು, ಪುಣ್ಯ ಗಳಿಸ್ಬೇಕು, ಹಾಗೆ ಭಾವಶುದ್ಧಿಯೂ ಇರಬೇಕು. ಕರ್ಮ ಮತ್ತು ಭಾವಶುದ್ಧಿಯ ಜೊತೆಗೆ ಜ್ಞಾನದ ಸಿಂಪಡೆಯೂ ಆಗ್ಬೇಕು. ಸೊ ಈ ಮೂರು ಆದಾಗ ನಮ್ಮಲ್ಲಿ ಆ ಪರಿಪೂರ್ಣತೆ, ಜೀವನ್ಮುಕ್ತತೆ ಬರುತ್ತೆ ಅಂತ ತಿಳಿದು. ಇನ್ಯಾವ್ದಾದ್ರು ಪ್ರಶ್ನೆ ಇದೆಯಾ?
ಜಯಲಕ್ಷ್ಮಿ ಜಿ.
ನಮಸ್ಕಾರ, ನನ್ನ ಹೆಸರು ಗೋಪಾಲಕೃಷ್ಣ ಅಂತ.
ನಮಸ್ಕಾರ. ಹಾ,
ನಿನ್ನೆ ತಾವು ಮಾತಾಡ್ತಾ ಈ ಯೋಗದಲ್ಲಿ ಸಮಾಧಿ ಬಗ್ಗೆ ಒಂದು ವಿಚಾರ ಹೇಳಿದ್ರಿ. ಸೊ ಕೆಲವು ಡಾಕ್ಟರ್ಸ್ ಏನ್ ಹೇಳ್ತಾರೆ ಅಂದ್ರೆ, ಲೈಕ್ ಸೈಕೋಟ್ರೋಪಿಕ್ ಡ್ರಗ್ಸ್ ಕೊಟ್ಟು ನಾವು ಅದೇ ಇದನ್ನ ನಿಮಗೆ ಒದಗಿಸ್ಕೊಡ್ಬೋದು, ಅದೇ ತರ ಆಗುವಂತ ಒಂದು ಅನುಭವನ, ಅದಕ್ಕೆಲ್ಲ ಯಾಕೆ ಕಷ್ಟಪಡಬೇಕು, ಇದು ಮಾಡ್ಬೇಕು ಅಂತ ತಾವು ಹೇಳ್ತಾರೆ.
ಹೌದು ಹೌದು,
ಅದು ನಾನು ಹೇಳೋದೇನಂದ್ರೆ, ಇದನ್ನ ಸಮಾಧಿ ಸ್ಥಿತಿನ ನಾರ್ಮಲ್ ಆಗಿ ಇವರು ಅಚೀವ್ ಮಾಡ್ಬೇಕಾದ್ರೆ there will be a big journey for that.
very true,
ಹಂತ ಹಂತವಾಗಿ ಮೇಲಕ್ಕೆ ಅದಕ್ಕೆ ಹೋಗಿರ್ತಾರೆ.
very
So as important as the goal is, so is the journey. ಇದು so ಇದಿರುತ್ತೆ.
very important, perfect,
ಸೊ ಇವ್ರು ಡಾಕ್ಟರ್ನು ಹೇಳ್ಬೋದು ನಾನು ಕೊಡ್ತೀನಿ ಮಾಡ್ತೀನಿ ಅಂತ. ಇದು ಅವನ್ನ ಎಷ್ಟು ಮೇಲಕ್ಕೆ ಆಗ ತಗೊಂಡು ಹೋಗುತ್ತೋ ಅದಕ್ಕಿಂತ ಹೆಚ್ಚಿನ ಅಧಃಪತನಕ್ಕೆ ಕಾರಣವಾಗುತ್ತೆ ಮುಂದಕ್ಕೆ ಅಂತ, ಅಂದ್ರೆ ಡ್ರಗ್ಸ್ ಗಿಗ್ಸ್ ಹೋದ್ರೆ ಅಂತ.
perfect sir, no question about it, perfect.
So ಹೀಗಿರುವಾಗ so ಇದನ್ನ ಸಾಧನೆ ನಾವು ಮಾಡೋದೇ ಇಂಪಾರ್ಟೆಂಟ್ ಅಲ್ವಾ ಒಂದು. ಇನ್ನೊಂದು, ಈ ಕುಂಡಲಿನಿ ಶಕ್ತಿನ ಉದ್ದೀಪನೆ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ, ಅದು ಈ ಸಮಾಧಿ ಒಂದೇನಾ? ಇದು ನನ್ನ ಪ್ರಶ್ನೆ. ನಮಸ್ಕಾರ.
ಸೊ ಮೊಟ್ಟ ಮೊದಲು ಎರಡನ್ನ ನಾವು ಅರ್ಥ ಮಾಡ್ಕೊ. ತುಂಬಾ ಚೆನ್ನಾಗಿದೆ ಪ್ರಶ್ನೆಗಳೆಲ್ಲವೂ ಕೂಡ ಉತ್ತರದ ರೀತಿಯೇ ಇತ್ತು. ನಾನು ಏನು ಹೇಳೋದಿಲ್ಲ, ಕೊನೆ ಕೇಳಿದಕ್ಕಷ್ಟೇ ಹೇಳ್ಬೇಕಾದ್ರು. ನಿನ್ನೆ ತಗೊಂಡಂತಹ ವಿಚಾರ ಏನಂದ್ರೆ, Moksha ಅಂದ್ರೆ ಏನು? We are thinking about the destination, not the journey. We are thinking only about the destination. ಗುರಿ ಏನು ಅಂತಂದಾಗ ಯೋಗದಲ್ಲಿ ಅಥವಾ ನೀವು ಹೇಳಿದಾಗೆ ಕುಂಡಲಿನಿ ಆ ಷಟ್ಚಕ್ರಗಳನ್ನ ಮೀರಿ ಸಹಸ್ರಾರದಲ್ಲಿ ನಿಲ್ಲಿಸೋದು ಅಂತ ತಗೊಳ್ಳೋದಾಗ್ಲಿ ಅಥವಾ ಸಮಾಧಿಯಲ್ಲಿ ಅಂತ ತಗೊಳ್ಳೋದಾಗ್ಲಿ, ಅವರ ಒಂದು ಗೋಲ್ ಏನು ಅಂತಂದ್ರೆ ಸಮಾಧಿ ಸ್ಥಿತಿಯ ಆನಂದ ಅನುಭವ. ಆ ಜರ್ನಿಯನ್ನ ನಾವು ಯಾರು ನೋಡ್ತಾ ಇಲ್ಲ, ಆ ಆನಂದ ಅನುಭವದ ದೃಷ್ಟಿಯಲ್ಲಿ ನೋಡಿದಾಗ ಆ ಆನಂದದ ಅನುಭವವನ್ನ ಈ ಸೈಕೋಡೆಲಿಕ್ಸ್ ಇರಬಹುದು, ನೀವು ಹೇಳಿದಾಗೆ ಹಲವಾರು ಇಂಜೆಕ್ಟ್ ಮಾಡೋದ್ರ ಮೂಲಕ ಇದನ್ನೆಲ್ಲ ಕೊಡಬಹುದು, ಆ ಎಕ್ಸ್ಪೀರಿಯನ್ಸ್ ನ ಕೊಡಬಹುದು ಅಂತ. ಅದನ್ನ ಪ್ರಶ್ನೆ ಮಾಡ್ತಾ ಇರೋದು ವಿಜ್ಞಾನ ಅಥವಾ ಇವತ್ತಿನ ಒಂದು ಮೆಡಿಸಿನ್ ತಗೊಳ್ಳುವಂತ ವಿಚಾರದಲ್ಲಿ. ಸೊ ಹಾಗಾಗಿ ನೀವು ಯಾವುದನ್ನ ಇಷ್ಟೆಲ್ಲ ಯಾಕೆ ಕಷ್ಟ ಪಡ್ತಾ ಇದ್ದೀರಾ ಅತ್ತಾನೆ ನಾನು ನಿಮ್ಗೆ ಕೊಡ್ತೀವಿ ಅಂತ. ಬಟ್ ಆದ್ರೆ ನೀವು ಡೆಫಿನೆಟ್ಲಿ ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಆ ಅನುಭವ ಅಷ್ಟೇ ಬೇಕು ಅಂತಂದ್ರೆ ಅದ್ರನ್ನ ಇದ್ರಲ್ಲೂ ತಗೋಬಹುದು. ಡ್ರಗ್ಸ್ ಗಳಿಂದನೂ ಹಲವಾರು ಜನ ಇಂಟಾಕ್ಸಿಕೇಟ್ ಆಗಿ ಮನಸ್ಸು ಹೆಂಗೆಂಗೋ ಇರುತ್ತೆ, ಆದ್ರೆ ಅದನ್ನ ತಗೊಂಡಾಗ ಎಷ್ಟು ಆನಂದ ಇರುತ್ತೋ ಅದನ್ನ ಬಿಟ್ಟ ತಕ್ಷಣ ಅಧಃಪತನಕ್ಕೆ ಇಳಿತಾರೆ. ದೇಹ ಆರೋಗ್ಯ ಕಳ್ಕೊಳ್ಳೋ ಜೊತೆಗೆ ಮನಸ್ಸಿನ ಸಮತೋಲನವೂ ಕಳ್ಕೊಳ್ಳುತ್ತೆ. ಆದ್ರಿಂದ ಈ ಮೆಡಿಸಿನ್ ಇಂದ ಅಥವಾ ಈ ಒಂದು ಸೈಕೋಡೆಲಿಕ್ಸ್ ಇಂದ ಹಾಳಾಗೋದು ಜಾಸ್ತಿ, ಅದನ್ನ ತಗೋಬಾರ್ದು. ಆದ್ರೆ ಅನುಭವದ ದೃಷ್ಟಿಯಿಂದ ಸೇಮ್ ಅಂತ. ಹಾಗೆ ನೀವು ಇನ್ನೊಂದು ಹೇಳಿದ್ರಿ, ಇದೊಂದು ಪ್ರಾಸೆಸ್ ಅಲ್ವಾ, ಜರ್ನಿ ಇಂಪಾರ್ಟೆಂಟ್ ಅಲ್ವಾ? ಎಕ್ಸಾಕ್ಟ್ಲಿ. ಯೋಗದಲ್ಲೂ ಅಷ್ಟೇ, ನಾವು ಯೋಗವನ್ನ ನಾವು ಯಾಕೆ ಮಾಡ್ಬೇಕು ಅಂದ್ರೆ ಆ ಜರ್ನಿಗೋಸ್ಕರ ಮಾಡ್ಬೇಕು ಹೊರತು ಆ ಕೊನೆಯ ಆ ಡೆಸ್ಟಿನೇಷನ್ ಅಲ್ಲ ಅನ್ನೋದೇ ನಂದು ನೆನೆ ಮುಖ್ಯ ಇದೆ. ಯೋಗದ ಒಂದು ನಾವು ನೋಡುವಾಗ ಅಷ್ಟಾಂಗ ಯೋಗ ಅಂತ ಹೇಳುವಾಗ ಯಮ ನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂದ್ರೆ ಯಮ ನಿಯಮ ಅನ್ನುವಂಥದ್ದು ವ್ಯಾಲ್ಯೂಸ್, ನನ್ನ ಒಂದು ಜೀವನದ ಒಂದು ಇಂಟಿಗ್ರಿಟಿ ಆಫ್ my personality ಆಗತ್ತೆ. ಆಸನ ಅನ್ನುವಂಥದ್ದು ನನ್ನ ದೇಹದ ಮೇಲೆ ಮಾಸ್ಟರಿ, ಪ್ರಾಣಾಯಾಮ ಅನ್ನುವಂಥದ್ದು ನನ್ನ ಎನರ್ಜಿಯ ಮೇಲೆ ಒಂದು ಮಾಸ್ಟರಿ, ಪ್ರತ್ಯಾಹಾರ ಅನ್ನುವಂಥದ್ದು ಹೊರಗಿನ ಹೋಗ್ತಾ ಇರುವಂತಹ ಇಂದ್ರಿಯಗಳನ್ನ ಒಳಮುಖ ಮಾಡಿ ಆ sense control, mastery over my senses. ಧಾರಣ ಅಂತ ತಕ್ಷಣ ನನ್ನ ಯೋಚನೆಗೆ ಏನು ಬೇಕು ಅನ್ನೋದನ್ನ ಅದನ್ನ ಇಡ್ತೀನಿ ಅಂತ ಮೈಂಡ್ ಮಾಸ್ಟರಿ. ಧ್ಯಾನ ಅನ್ನುವಂಥದ್ದು ಅದನ್ನ ದೀರ್ಘಕಾಲ ಮಾಡಿ ಸಮಾಧಿ ಅಂತ ಅಂದಾಗ absolute concentration and focus on one object, ಇದನ್ನ ಸಮಾಧಿ ಅನ್ನೋದು ಮುಖ್ಯ. ಆದ್ರೆ ಇದನ್ನ ಗೋಲ್ ಆಗಿ ಇಟ್ಕೊಳ್ಳದೆ ಇದನ್ನ ಮೀನ್ಸ್ ಆಗಿ ಇಟ್ಕೊಂಡ್ರೆ Vedanta ಹೇಳುತ್ತೆ this is very essential. Essential ಅನ್ನೋಕ್ಕಿಂತ this can be taken. ಯಾಕೆಂದ್ರೆ ಆ ಒಂದು ಅಬ್ಸಲ್ಯೂಟ್ ಕಾಮ್ ಮೈಂಡ್, ಆ ಒಂದು ಚಿತ್ತ ಏಕಾಗ್ರತೆ ಏನಿರುತ್ತೆ ಅದನ್ನ ಇಟ್ಕೊಂಡು ನೀವು ಈ ಒಂದು ಆತ್ಮಜ್ಞಾನದ ವಿಚಾರವನ್ನ ಕೇಳಿ ಅದನ್ನ ಮನಸ್ಸಿನಲ್ಲಿ ಮನನ ಮಾಡಿದ್ರೆ ಆ ಕ್ಷಣದಲ್ಲಿ ಸತ್ಯದ ಒಂದು ಅರಿವಾಗೋ ಸಾಧ್ಯತೆ ಇರುತ್ತೆ. ಮನನ ನಿಮ್ಗೆ ಅಷ್ಟು ಸುಲಭವಾಗತ್ತೆ, ಶ್ರವಣ ಅಷ್ಟು ಸುಲಭವಾಗತ್ತೆ. ಹಾಗಾಗಿ ಯೋಗವನ್ನ ನಾವು ಯಾವತ್ತೂ ತಿರಸ್ಕರಿಸಿರೋಂಥದ್ದಲ್ಲ, ಯೋಗದಲ್ಲಿ ಸಿಗುವಂತಹ ಆನಂದಾನುಭವ ಮಾತ್ರ ಇಟ್ಕೊಂಡಿದ್ರಲ್ಲ ಅದನ್ನ ತಿರಸ್ಕರಿಸೋದು. ಯಾಕೆಂದ್ರೆ ಅಲ್ಲಿ ಕೂಡ ಆನಂದಾನುಭವ ಕೇಳಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಸಮಾಧಿಯಲ್ಲಿದ್ದಾಗ ಆನಂದದಲ್ಲಿ ಇದ್ದೆ ಅಂದ್ರೆ ಈಗಿಲ್ಲ ಅಂತ ಅರ್ಥ. ಹಾಗಾಗಿ ಯಾವುದೋ ಒಂದು ಅವಸ್ಥೆಯಲ್ಲಿ ಸಿಕ್ಕೋದನ್ನ ಬಿಟ್ಟು ಸ್ವರೂಪದಲ್ಲಿ ಸದಾ ನೀವು ಆನಂದ ಸ್ವರೂಪರಾಗಿದ್ದೀರಿ ಅಂತ ತಿಳಿಯುವಂಥದ್ದನ್ನ Vedanta ಹೇಳೋದು. ಆದ್ರಿಂದ ಈ ಯೋಗವನ್ನ ಕುಂಡಲಿನಿ ಆಗ್ಲಿ, ನೀವು ಅಷ್ಟಾಂಗ ಯೋಗವೇ ಆಗ್ಲಿ, ಯಾವುದನ್ನೇ ಮಾಡೋದಾದ್ರು the basic motive is one pointed attention. ಸಮಾಧಿ ಅಂದ್ರೆ ಇನ್ನೇನಿಲ್ಲ, ಸಮಾಧಿ ಒಂದರಲ್ಲಿ 100ಕ್ಕೆ 100 ಮನಸ್ಸನ್ನ ಕೇಂದ್ರೀಕರಿಸಿರೋದು, ಅದು ಸವಿಕಲ್ಪ ಆಗತ್ತೆ. ಆ ಒಂದು ಥಾಟ್ ಹೋಗಿ ಏನೂ ಇಲ್ದಲೆ ಇರೋದಾದ್ರೆ ನಿರ್ವಿಕಲ್ಪ ಆಗತ್ತೆ.
ಅಷ್ಟ್ ಬಿಟ್ರೆ ಆಬ್ಸಲ್ಯೂಟ್ ಕಾನ್ಸಂಟ್ರೇಷನ್. ಹಾಗಾಗಿ ಆಬ್ಸಲ್ಯೂಟ್ ಕಾನ್ಸಂಟ್ರೇಷನ್ ನ ಗಳಿಸೋದಕ್ಕೆ ಯೋಗವನ್ನ ಅಭ್ಯಾಸ ಮಾಡೋಣ. ಆದ್ರೆ ಅದು ಕೊನೆಯಲ್ಲ, ಆ ಯೋಗಾಭ್ಯಾಸಕ್ಕೆ ಜ್ಞಾನ ಒಂದು ಸೇರಿದಾಗ ಪರಿಪೂರ್ಣತೆ ಬರುತ್ತೆ. ಇಲ್ಲಾಂದ್ರೆ ಒಂದು ಸ್ಟೇಟು ಹೆಂಗೆ ನಿದ್ದೆಯಲ್ಲಿದ್ದಾಗ ಖುಷಿ ಆಯ್ತೋ ಸಮಾಧಿಯಲ್ಲಿದ್ದಾಗ ಖುಷಿ ಆಗುತ್ತೆ. ಹೊರಗ್ ಬಂದ್ಮೇಲೆ ಹೆಂಗೆ ನಿದ್ದೆಯಿಂದ ಬಂದ್ಮೇಲೆ ಮತ್ತೆ ಮಾಮೂಲಿ ಸಂಸಾರವು, ಸಮಾಧಿಯಲ್ಲೂ ಕೂಡ ಬಂದ್ಮೇಲೆ ಆ ಪ್ರಾಸೆಸ್ ಅಲ್ಲಿ ನಾವು ಬದಲಾಗಿರ್ತೀವಿ ಬಿಟ್ರೆ ಸಂಸಾರ ಪೂರ್ಣವಾಗಿ ಹೋಗಿರೋದಿಲ್ಲ, ಯಾಕಂದ್ರೆ ಅಜ್ಞಾನ ಹೋಗಿರೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಜ್ಞಾನಕ್ಕೆ ಹಂಬಲಿಸೋಣ, ಯೋಗವನ್ನ ಅಭ್ಯಾಸ ಮಾಡೋಣ, ಯೋಗದ ಜೊತೆಗೆ ಜ್ಞಾನವು ಸೇರುವಂತಹದಾಗ್ಲಿ ಅಂತ ಹೇಳ್ತಾ ಈ ಒಂದು ಪ್ರಶ್ನೆ ಅದ್ಭುತವಾಗಿತ್ತು, ಚೆನ್ನಾಗಿತ್ತು, ವೆರಿ ಗುಡ್ ಕ್ವಶನ್. ಮುಗಿಸ್ಬಹುದಾ?
ಡಾಕ್ಟರ್ ವಿಜಯ್ ಅವರು ಒಂದು ಪ್ರಶ್ನೆಯನ್ನ ಕೇಳೋದಕ್ಕೆ ಇಚ್ಛೆ ಪಡ್ತಿದ್ದಾರೆ. I asked her to unmute her or him, sorry.
Pranam Pramodji, ಬಹಳ ಅದ್ಭುತವಾಗಿತ್ತು. ನಿಮ್ಮ ಕೊಟ್ಟಿರೋ ಉತ್ತರಕ್ಕೆ ಪೂರಕವಾಗಿ ನಾನು ಮಾತಾಡ್ತೀನಿ. ಸೈಕೆಡೆಲಿಕ್ ಡ್ರಗ್ಸ್ ತಗೊಳ್ಳೋದು ಅದು ಪ್ರಾಪಂಚಿಕವಾದಂಥ ಒಂದು ವಿಕೃತವಾದಂಥ ಪ್ಲೆಷರ್ಗೆ, ಅದಕ್ಕೂ ಸಮಾಧಿಗೂ ಅಜಗಜಾಂತರ. ಯಾಕಂದ್ರೆ ಸಮಾಧಿ ಅನ್ನೋದು ತತ್ವಜ್ಞಾನದಲ್ಲಿ ನಾವು ನಮ್ಮ ಮನಸ್ಸನ್ನ ಸ್ಥಿತಪ್ರಜ್ಞೆ ಮಾಡ್ಕೊಂಡು ಪರಮಾತ್ಮನಲ್ಲಿ ಒಂದಾದಾಗ ಆಗುವ ಸಾಕ್ಷಾತ್ಕಾರಕ್ಕೆ ಸಮಾಧಿ ಅಂತೀವಿ. ನಾನು ವೈದ್ಯಳು ಆಗಿ ಸಮಾಧಿ ಸ್ಥಿತಿಗೂ ಹೋಗಿ ಸಾಕ್ಷಾತ್ಕಾರನು ಪಡೆದಿರೋದ್ರಿಂದ ಇದಕ್ಕೆ ಉತ್ತರ ಕೊಡಕ್ಕೆ ಸಮಂಜಸ ಅನ್ಕೊಂಡು ಮಾತಾಡ್ತಾ ಇದ್ದೀನಿ. ನೀವು ಹೇಳಿದ್ದು ನಿಜವಾಗ್ಲೂ ಸರಿಯಾದ ಉತ್ತರ. ಯಾಕಂದ್ರೆ ಡ್ರಗ್ಸ್ ತಗೊಳ್ಳೋದ್ರಿಂದ ಸಂಪೂರ್ಣ ಡಿಸ್ಟ್ರಕ್ಷನ್ ಆಗತ್ತೆ ಹೊರತಾಗಿ ಯಾವ ಪ್ರಯೋಜನನೂ ಆಗೋದಿಲ್ಲ. ಆದ್ರೆ ಯಾವಾಗ ನಾವು ಆತ್ಮಜ್ಞಾನದ ಕಡೆಗೆ ಹೋಗಿ ಪರಮಾತ್ಮನ ಪ್ರಾಪ್ತಿಗಾಗಿ ಧ್ಯಾನ ಮಾಡ್ಕೊಂಡು ಪ್ರಪಂಚವನ್ನ ಮರೆತು ನಾವು ಪರಮಾತ್ಮನಲ್ಲಿ ಒಂದಾಗ್ತೀವಲ್ಲ, ಆವಾಗ ಮಾತ್ರ ಸಾಕ್ಷಾತ್ಕಾರ ಆಗತ್ತೆ. ಹಾಗಾಗಿ ಸಮಾಧಿ ಅನ್ನೋದು ಆಧ್ಯಾತ್ಮದ ಉತ್ತಂಗಕ್ಕೆ ಏರಿದಾಗ ಜೀವನ್ ಮುಕ್ತರಾಗುವಂತ ಒಂದು ಸ್ಥಿತಿ. ಆದ್ರೆ ಡ್ರಗ್ಸ್ ತಗೊಳ್ಳೋದು ಇದು ಅತ್ಯಂತ ಹೀನ ಕೃತ್ಯ, ಅದನ್ನ ಯಾರೂ ಮಾಡಬಾರ್ದು, ಅದಕ್ಕೂ ಇದಕ್ಕೂ ಹೋಲ್ಸಕ್ಕೆ ಸಾಧ್ಯನೇ ಇಲ್ಲ ಅಂತ ಖಂಡಿತವಾಗಿ ಹೇಳ್ಬೋದು.
Very nice. ನಾನು ಅದಕ್ಕೆ ಒಂದು ಸಣ್ಣದಾಗಿ ಹೇಳೋದಾದ್ರೆ, ಡಾಕ್ಟರ್ ಆಗಿರೋ ಕಾರಣ, ಡಾಕ್ಟರ್ ಅಲ್ಲಿ ಇವತ್ತು ನ್ಯೂರೋ ಸೈನ್ಸ್ ಇದೆ. ನ್ಯೂರೋ ಸೈನ್ಸ್ ನ ಪ್ರಕಾರ ನೀವು ಅವರೆಲ್ಲರೂ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಈ ಬ್ರೈನ್ ಅಲ್ಲಿ ಆಗುವಂತಹ ನ್ಯೂರಾನ್ಸ್ ನ ಫ್ಲಿಕರಿಂಗ್ ನ ನೋಡಿ ಅವರು ಹಲವಾರು ಮ್ಯಾಪಿಂಗ್ ಗಳನ್ನ ಮಾಡುವಂಥದ್ದಿದೆ. ಹಾಗಾಗಿ ಒಬ್ಬ ಸಮಾಧಿಯಲ್ಲಿರುವಂತಹ ಒಬ್ಬ ವ್ಯಕ್ತಿಯಲ್ಲಿ ಆಗ್ತಾ ಇರುವಂತಹ ಫ್ಲಿಕರಿಂಗ್ ಆಫ್ ನ್ಯೂರಾನ್ಸ್ ನ ನೋಡಿ ಅವ್ರು ಯಾವ್ದು ಸೈಕೋಡೆಲಿಕ್ಸ್ ಕೊಡ್ತಾರೆ ಅದನ್ನ ತೋರಿಸಿ ಅಲ್ಲಿ ತೋರಿಸ್ತಾ ಇರೋದು ಮ್ಯಾಚಿಂಗು. ಸೊ ಹಾಗಾಗಿ ಆ ಅನುಭವದಲ್ಲಿ ಹೇಳ್ತಾ ಇದೆ ಹೊರತು ಮಾರ್ಗದಲ್ಲಿ ಖಂಡಿತ ಹೇಳಿಲ್ಲ, ನೀವು ಹೇಳೋದು ನಿಜ. ಹಾಗೆ ನೀವ್ ಇನ್ನೊಂದು ಹೇಳಿದ್ರಿ, ಅದಕ್ಕೆ ಅರ್ಧ ಒಪ್ತೀನಿ, ಇನ್ನು ಅರ್ಧಕ್ಕೆ ನಾನು Vedanta ದ ದೃಷ್ಟಿಯಲ್ಲಿ ತಗೊಂಡಾಗ ಖಂಡಿತ ಇಲ್ಲ. ನಾವು ಸಮಾಧಿಯಲ್ಲಿ ಪರಮಾತ್ಮನಾಗೋದಿಲ್ಲ, ಪರಮಾತ್ಮ ನಾನೇ ಅಂತ ತಿಳಿಯುವಂಥದ್ದು. ಅದು ಯಾವ ಸಮಾಧಿ? ಯೋಗ ಸಮಾಧಿ ಆದರೆ, ನೀವು ಯೋಗ ಸಮಾಧಿ, ಅದು ಕುಂಡಲಿನಿ ಸಮಾಧಿ ಆಗಲಿ ಅಥವಾ ಇನ್ಯಾವುದೇ ಯೋಗ ಸಮಾಧಿ ಆಗ್ಲಿ, ನಿಮಗೆ ಈ ಒಂದು ವಿಚಾರ ಅಹಂ ಬ್ರಹ್ಮಾಸ್ಮಿ ಆಗ್ಲಿ, ತತ್ವಮಸಿ ಆಗ್ಲಿ, ಈ ವಿಚಾರ ನಿಮಗಿಲ್ಲ. ನೀವು ಪತಂಜಲಿ ಯೋಗ ಸೂತ್ರವನ್ನ ನೋಡಿದಾಗ ನಿಮಗೆ ಅದು ಯಾವುದೂ ಇಲ್ಲ. ನೀವು ಪತಂಜಲಿ ಯೋಗ ಸೂತ್ರದ ಮೂಲಕ ನೀವು ಸಮಾಧಿ, ನಿರ್ವಿಕಲ್ಪ ಸಮಾಧಿ ಆಗ್ಲಿ ಅಥವಾ ಅಸಂಪ್ರಜ್ಞಾತ ಸಮಾಧಿ ಅಂತ ಬರುತ್ತೆ. ಸೊ ಅದರ ಮೂಲಕ ನೀವು ಹೋದಾಗ ನಿಮಗೆ ಇಲ್ಲಿ ತತ್ವಜ್ಞಾನವೇ ಆಗಿಲ್ಲ. ನೀವೇ ಹೇಳಿದ್ರಿ, ಚೆನ್ನಾಗಿ ಒಳ್ಳೆ ವಿಚಾರ ಹೇಳಿದ್ರಿ, ತತ್ವಜ್ಞಾನದ ಸಮಾಧಿ that is accepted in Vedanta. ಯಾರಿಗೆ ಈ ಒಂದು ತತ್ವಜ್ಞಾನವಾಗಿದೆಯೋ, ಶ್ರವಣವಾಗಿದೆಯೋ, ನಾನು ಬ್ರಹ್ಮ ಒಂದೇ, ಅದನ್ನ ಮನನ ಮಾಡಿದ್ದಾನೋ, ಹೌದು ನಿಶ್ಚಯ ಜ್ಞಾನದಿಂದ, ಆಮೇಲೆ ಮಾಡುವ ನಿಧಿಧ್ಯಾಸನ ಧ್ಯಾನದಲ್ಲಿ ಸಮಾಧಿಗೆ ಹೋದ್ರೆ what you told is exactly correct. ಆದರೆ ಬರೀ ಯೋಗದಿಂದ, ಕುಂಡಲಿನಿ ಯೋಗದಿಂದ, ಇನ್ಯಾವುದೋ ಒಂದು ಯೋಗದಿಂದ ನಾವು ಸಮಾಧಿಗೆ ಹೋದ್ರೆ ಅದು ಒಂದು ಅನುಭವ. ನೀವೇ ಹೇಳದಂತೆ ಅದೊಂದು ಸ್ಥಿತಿ. ಸ್ಥಿತಿ ಅಂದ್ರೆ ಈ ನೀರು ಅನ್ನುವಂಥದ್ದು ಈ ಐಸ್ ಆದ್ರೆ ಅದೊಂದು ಸ್ಥಿತಿ. ಆ ಸ್ಥಿತಿಯನ್ನ ಬಿಟ್ಟು ವಾಪಸ್ ನೀರಾಗತ್ತೆ, ಸ್ಥಿತಿ ಸ್ಥಾಪಕತ್ವಕ್ಕೆ ಬರುತ್ತೆ. ನೀರು ಎವಾಪರೇಟ್ ಆಗಿ ಒಂದು ವೇಪರ್ ಆಗತ್ತೆ, ಮತ್ತೆ ಅದು ವಾಪಸ್ ನೀರಾಗತ್ತೆ. ಯಾವುದೇ ಒಂದು ಸ್ಥಿತಿ ಆದರೂ ಕೂಡ ಅದು ಅದರ ಮೂಲ ಸ್ಥಿತಿಗೆ ಹೋಗತ್ತೆ ಹೊರತು ಅದು ಯಾವುದೇ ಅದರ ಒಂದು ಬಂದು ಹೋಗುವಂತಹ ಸ್ಥಿತಿ ಅಲ್ಲ. ಹಾಗಾಗಿ Moksha ಅನ್ನುವಂಥದ್ದಿರಬಹುದು ಅಥವಾ ಆತ್ಮಜ್ಞಾನ ಅನ್ನುವಂಥದ್ದಿರ್ಬೋದು, ಇದು ಒಂದು ಸ್ಥಿತಿ ಅಲ್ಲ. ಹಲವಾರು ಜನರಿಗೆ ಇದಿರುವಂತಹ ಕನ್ಫ್ಯೂಷನ್. ಆದ್ರಿಂದ ನಾನು ಹೇಳಿದ್ದು ಇದು ಸ್ಥಿತಿ ಅಲ್ಲ, ಇದು ಸ್ವರೂಪ. ಫೈರ್ ಯಾವಾಗ ಹಾಟ್ ಇತ್ತು, ಅಗ್ನಿ ಯಾವಾಗ ಬೆಚ್ಚಗಿತ್ತು ಅಂದ್ರೆ ಸದಾ, ಅದು ಒಂದು ಸ್ಥಿತಿ ಅಲ್ಲ. ಬೇಕಾದ್ರೆ ಉದಾಹರಣೆಗೆ ನಾನು ನಿಮ್ಗೆ ಈಗ ತೋರ್ಸಕ್ಕಾಗಲ್ಲ, ಬೆಂಕಿ ಸುಡ್ತಾ ಇದೆ, ಅದ್ರ ಮೇಲೆ ನೀವು ಒಂದು ಬಟ್ಟಲನ್ನ ಇಟ್ಟು ಅದರಲ್ಲಿ ನೀರ್ ಹಾಕಿ ಅದನ್ನು ಕುದಿಸ್ತೀರಾ, ನೀರು ಸುಡ್ತಾ ಇದೆ. ಆದ್ರೆ ನೀರು ಸುಡ್ತಾ ಇದೆ ಅನ್ನೋದು ನಿಜ, ಆದ್ರೆ ಸುಡುವುದು ಅನ್ನೋದು ನೀರಿನ ಒಂದು ಸ್ವರೂಪವ ಇಲ್ಲ. 5 ನಿಮಿಷ ಬಿಡಿ, ಮತ್ತೆ ಅರತ್ತೆ. ಪಾತ್ರೆ ಸುಡ್ತಾ ಇದೆ, ಪಾತ್ರೆಯನ್ನ 5 ನಿಮಿಷ ಹೊರಗಿಡಿ, ಅದು ಅದರ ಸುಡುವಂತಹ ಆ ಒಂದು ಲಕ್ಷಣವನ್ನ ಕಳ್ಕೊಳ್ಳುತ್ತೆ. ಆದ್ರೆ ಈ ಬೆಂಕಿ ಅನ್ನೋದು ಇದೆಯಲ್ಲ, ಅದು ಯಾವಾಗ್ಲೂ, ಅಗ್ನಿ ಅನ್ನೋದು ಯಾವಾಗ್ಲೂ ಸುಡುತ್ತೆ, ಅದು ಸ್ವರೂಪ. ಹಾಗಾಗಿ ಮುಖ್ಯವಾಗಿ ತಿಳಿಯುವಂಥದ್ದು ಏನಂದ್ರೆ, ಸಮಾಧಿ ಅನ್ನುವಂಥದ್ದನ್ನ ಸ್ಥಿತಿಯಾಗಿ ಯೋಗ ಸಿದ್ಧಾಂತದಲ್ಲಿ ಅಥವಾ ಯೋಗ ದರ್ಶನದಲ್ಲಿ ಸಮಾಧಿಯನ್ನ ಸ್ಥಿತಿಯಾಗಿ ಹೇಳಿದೆ. Vedanta ದಲ್ಲಿ ಸಮಾಧಿಯನ್ನ ಸ್ವರೂಪ ದರ್ಶನವಾಗಿ, ಸ್ವರೂಪ ಜ್ಞಾನವಾಗಿ ಹೇಳಿದೆ. ಹಾಗಾಗಿ ಶ್ರವಣ ಮನನವಾದ ನಂತರ ಬರುವಂತಹ ನಿಧಿಧ್ಯಾಸನ ಸಮಾಧಿ is complete. Otherwise yoga samadhi is not complete. You get ultimate happiness, accept it, but once you come out ಕಷ್ಟ ಆಗತ್ತೆ. ಹೇಗೆ ಅಂತೀರೋ ಅದೇ ರೀತಿಯಲ್ಲಿ ಮತ್ತೆ ಬಿಟ್ಟು ಹೋಗ್ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ನಾವು ಸಮಾಧಿಗೆ ಪ್ರಯತ್ನ ಮಾಡೋಣ, ಆದ್ರೆ ಜ್ಞಾನನಿಷ್ಠ ಸಮಾಧಿಗೆ ಬೇಕಾದ್ರೆ ಪ್ರಯತ್ನ ಮಾಡೋಣ.
ಧನ್ಯವಾದಗಳು ಪ್ರಮೋದ್. ಇವತ್ತು ಸುಮಾರು ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಸಿಕ್ಕಿದೆ. 6:30ಯಿಂದ ಇಷ್ಟೊತ್ತಿನ ಕಾಲ ನಡೆದಂತಹ ಒಂದು ಜ್ಞಾನ ಪ್ರಸಾರವಾಗಿರ್ಬೋದು ಅಥವಾ ಪ್ರಶ್ನೋತ್ತರಗಳಾಗಿರ್ಬೋದು, ಇದರಿಂದ ಸುಮಾರು ವಿಚಾರಗಳನ್ನ ತಿಳ್ಕೊಂಡಿದೀವಿ, ಇದರ ಮನನವನ್ನ ಮಾಡ್ತೀವಿ. ಮತ್ತೆ ಮತ್ತೆ ನಮ್ಮ ಯೂಟ್ಯೂಬ್ ಚಾನೆಲ್ ಆಗಿರುವಂತಹ Learn Vedanta ದಲ್ಲಿ ಹೋಗಿ ಮತ್ತೊಮ್ಮೆ ಕೇಳಿಸ್ಕೊಂಡು ಅಕಸ್ಮಾತ್ ಏನಾದ್ರೂ ಡೌಟ್ ಇದ್ರೆ ನಾಳೆ ನಮ್ಮ ಪ್ರಶ್ನೆಗಳ ಜೊತೆಗೆ ಸರಿಯಾಗಿ 6:20ಕ್ಕೆ ಹಾಜರಾಗ್ತೀವಿ ಅಂತ ಹೇಳ್ತಾ ಇವತ್ತು ನಾವ್ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮಂಗಡ ಹಾಡೋಣ. ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ಸರಿಯಾಗಿ 6:20ಕ್ಕೆ ನಾಳೆ ಸಂಜೆ. ಅಲ್ಲಿವರೆಗೂ ಧನ್ಯವಾದಗಳು. ವಂದೇ ಮಾತರಂ, ಜೈ ಹಿಂದ್. ವಾಟ್ಸ್ಆಪ್ ಗ್ರೂಪ್ಗಳು ಇನ್ನ ಕೆಲವೇ ನಿಮಿಷಗಳಲ್ಲಿ ಓಪನ್ ಆಗುತ್ತೆ. ನಿಮ್ಮ ಪ್ರಶ್ನೆ ಏನೇ ಇದ್ರೂನು ವಾಟ್ಸ್ಆಪ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿ ವಿನಂತಿ. ಹಾಗೆ ಒಂದೆರಡು ಪ್ರಶ್ನೆಗಳೇ ಯೂಟ್ಯೂಬ್ ಅಲ್ಲಿ ಕೂಡ ತುಂಬಾ ಸುಂದರವಾಗಿ ಮೂಡ್ ಬಂದಿದೆ. ಕಾಲಾವಕಾಶದ ಮಿತಿ ಇದ್ದಿದ್ದ ಕಾರಣ ಆ ಪ್ರಶ್ನೆಗಳಿಗೆ ಇವಾಗ್ಲೇ ಉತ್ತರಿಸೋದಕ್ಕೆ ಸಾಧ್ಯವಾಗಿಲ್ದೇ ಇದ್ರೂನು ವಾಟ್ಸ್ಆಪ್ ನಲ್ಲಿ ಖಂಡಿತವಾಗ್ಲೂ ಆ ಪ್ರಶ್ನೆಗಳಿಗೆ ಉತ್ತರಿಸ್ತೀವಿ. ಹೀಗಾಗಿ ನೀವು ಗ್ರೂಪ್ ಅಲ್ಲಾಗಿರ್ಬಹುದು ಅಥವಾ ಪ್ರಮೋದ್ ಸರ್ಗೆ ಆಗಿರ್ಬಹುದು, ಡೈರೆಕ್ಟ್ ಆಗಿ ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲೇ ಮುಗಿಸೋಣ. ನಾಳೆ 6:20ಕ್ಕೆ ನಮ್ಮ ನಿಮ್ಮೆಲ್ಲರ ಭೇಟಿ. ಅಲ್ಲಿವರೆಗೂ ಧನ್ಯವಾದ. ವಂದೇ ಮಾತರಂ, ಜೈ ಹಿಂದ್.